ಅನ್ನೋ ಥರ ಇದೆ. ಇದು ನಮ್ಮೆಲ್ಲರಲ್ಲಿಯೂ ಬರಬೇಕು, ನಾವೆಲ್ಲರೂ ಭಾಗವಹಿಸಬೇಕು. ಇದರಲ್ಲಿ ನಮ್ಗೇನೇ ಭಿನ್ನಾಭಿಪ್ರಾಯಗಳಿರಲಿ, ಸರಿ ತಪ್ಪುಗಳು ಏನಾದರೂ ಇರಲಿ, ಭಾಗವಹಿಸಬೇಕು. ನಮಗೆ ಏನಾದರೂ ಕುಂದುಕೊರತೆಗಳಿದ್ರೆ ಮಂತ್ರಿಗಳು ಸಂಬಂಧಪಟ್ಟವರು ಹೇಳಬೇಕು. ಕೆಲವು ಸಲ ಜಯಪ್ರಕಾಶ್ ಗೌಡರು ಒಂಚೂರು ಎತ್ತರದ ದನಿಯಲ್ಲಿ ಹೇಳಿದ್ರು, ಅವರು ಸ್ವೀಕರಿಸೋ ಹಾಗೆ ಅದನ್ನ ಪ್ರಜಾತಾಂತ್ರಿಕ ಮನಸ್ಸಿನಿಂದ ಸ್ವೀಕರಿಸಬೇಕು. ಮಂಡ್ಯ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನ ಎಷ್ಟು ಜನ ಊಟ ಹಾಕಿದ್ವಿ ಅನ್ನೋದಕ್ಕಾಗಿ ಸುದ್ದಿ ಆಗ್ಬಾರ್ದು, ಎಷ್ಟು ದೊಡ್ಡ ಚಪ್ರ ಹಾಕಿದ್ವಿ ಅನ್ನೋದಕ್ಕಾಗಿ ಸುದ್ದಿ ಆಗ್ಬಾರ್ದು. ತುಂಬಾ ಸುಸಂಸ್ಕೃತವಾಗಿ ನಡೀತು, ಜನ ಬಹಳ ಚೆನ್ನಾಗಿ ನಡ್ಕೊಂಡ್ರು, ಎಲ್ಲೂ ಗಲಾಟೆಗಳು ಗದ್ದಲಗಳಿರ್ಲಿಲ್ಲ, ಮಧ್ಯೆ ಮಧ್ಯೆ ಗಲಾಟೆಗಳಾಗ್ಲಿಲ್ಲ, ಗುಂಪುಗಳಿರ್ಲಿಲ್ಲ, ಬೇರೆ ಬೇರೆ ಗುಂಪುಗಳು, ಇಲ್ಲೊಂದು ವಿರೋಧ ಪಕ್ಷ ಇರ್ಲಿಲ್ಲ ಅಂತ ಜನ ಭಾವಿಸ್ಬೇಕೇ ಹೊರತು ಬಹಳ ದೊಡ್ಡದಾಗಿ ಮಾಡ್ಬಿಟ್ವಿ ಅನ್ನೋದು ಸಾಧನೆ ಆಗ್ಬಾರ್ದು. ನಮಸ್ಕಾರ.
ಕೆಲವ್ರು ಹೇಳ್ತಾರಲ್ಲ ರಾಜಕೀಯ, ನಾನು 20 ವರ್ಷ ಇರ್ತೀನಿ, 30 ವರ್ಷ, ಅವೆಲ್ಲ ಹೇಳಲ್ಲ. ಈ 3.5 ವರ್ಷ ಏನಿದೆ, ಈ 3.5 ವರ್ಷ ನಾನು ಮಂತ್ರಿಯಾಗಿರ್ತೀನಿ. ಏನು ಈ ಜಿಲ್ಲೆಗೆ ಮಾಡ್ಲಿಕ್ಕೆ ಸಾಧ್ಯನೋ ನಿಮ್ಮೆಲ್ಲರ ಅಭಿಪ್ರಾಯದಂತೆ 100ಕ್ಕೆ 100 ಈ ಜಿಲ್ಲೆಗೆ ಸಾಹಿತ್ಯ ಪರಿಷತ್ತಿನ ಸಂದರ್ಭ ಅಂತ ತಗೊಳ್ಳಲ್ಲ, ಇದನ್ನ ಸಮ್ಮೇಳನ ಒಂದು ವಿಶೇಷವಾಗಿ ಮಾಡೋಣ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ಜಯಪ್ರಕಾಶ್ ಗೌಡರು ಪಟ್ಟಿ ಕೊಟ್ಟಿದ್ದಾರಲ್ಲ, 100ಕ್ಕೆ 100 ಮಾಡೇ ನಾನು ಈ ಅವಧಿನ ಮುಗಿಸ್ತೀನಿ. ನಮಸ್ಕಾರ ಎಲ್ರಿಗೂ.
ಒಂದ್ ನಿಮಿಷ ಮಾತಾಡ್ಬೋದು. ನಾನು ಒಬ್ಬನೇ ಸಭೆ ಕರೆದಿದ್ರೆ ಅಥವಾ ಬೇರೆ ಯಾರೇ ಸಭೆ ಕರೆದಿದ್ರು ಇಷ್ಟೊಂದು ಜನ ಸಾಹಿತ್ಯ ಆಸಕ್ತರು ಸೇರ್ತಿರ್ಲಿಲ್ಲ. ಕನ್ನಡ ಸಾಹಿತ್ಯ ಪರಿಷತ್ ದೊಡ್ಡದು, ಸಮ್ಮೇಳನ ದೊಡ್ಡದು, ಅದಕ್ಕಾಗಿ ಇಷ್ಟು ಜನ ಎಲ್ಲ ಬಂದಿದ್ದಾರೆ. ಇದನ್ನ ಜ್ಞಾಪಕ ಇಟ್ಕೊಳ್ಬೇಕು. ನಾವು ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವರು ಶಿಕ್ಷಣ ಎಜುಕೇಶನ್ ಹೆಲ್ತ್ ಮಿನಿಸ್ಟರ್ ಆದಮೇಲೆ ಯಾರು ಮಂತ್ರಿಗಳಾದ್ರೂ ಬೇರೆ ಪಕ್ಷದವರು, ನಮ್ಮ ಜಿಲ್ಲೆಯ ಶಾಸಕರುಗಳು ಬೇರೆ ಪಕ್ಷಕ್ಕೆ ಸೇರಿದ್ರು, ಅಭಿವೃದ್ಧಿ ಆಗಲಿಲ್ಲ. ದೈವಶಾತ್ ಇವಾಗ ನಮ್ಗೆ ನೀವು ನಾಯಕರಾಗಿದ್ದೀರಿ, ನಿಮ್ಮ ಕಾಲದಲ್ಲಿ ಅದನ್ನು ಮಾಡಿಕೊಡಿ ಅಂತೇಳಿ ಉತ್ತಮ ಪ್ರೀತಿಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ ಹೊರತು ಆಗ್ರಹ ಅಲ್ಲ, ಅದು ಆಗ್ರಹ ಅಲ್ಲ. ಈಗ ಆಗದೆ ಹೋದ್ರೆ ಆಗೋದಿಲ್ಲ ಅದು.
ಆದೇಶ ಮಾಡೋದು ತಪ್ಪಲ್ಲ.
ಅಲ್ಲ, ನಮ್ಮ ಬೇಡಿಕೆ ಅದು, ಬೇಡಿಕೆ ಅದು. ಈಗ ಆಗ್ಬೇಕಾಗಿರ್ತಕ್ಕಂಥದ್ದನ್ನು ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದನ್ನ ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ ನೀವು.
ನಾನು ಹೇಳ್ದಲ್ರಿ, ನೀವು ಆದೇಶ ಮಾಡಿದ್ರು ತಗತೀವಿ ಅಂತ ಹೇಳಿದೆ, ಅಭಿಪ್ರಾಯ ಅಲ್ಲ. ಇನ್ನೇನು ಅದಕ್ಕೆ ಶಂಕರೇಗೌಡರು ಹೇಳತ್ತ ಕೃಷ್ಣವ್ರೆ, ಕೃಷ್ಣಗೌಡ್ರೆ.
ಅವಶ್ಯಕವಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಇವತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಕೆಲಸವನ್ನು ಮಾಡ್ತೇವೆ. ಕನ್ನಡ ಸಾಹಿತ್ಯ ಪರಿಷತ್ತು ಅಕ್ಷರಶಃ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಮ್ಮ ಇತಿಮಿತಿಯಲ್ಲಿ, ಜೊತೆಗೆ ಪ್ರಜಾತಂತ್ರದ ಎಲ್ಲ ಮೌಲ್ಯಗಳನ್ನು ನಾವು ಪ್ರತಿನಿತ್ಯವೂ ಸಹಿತ ಅನುಷ್ಠಾನಗೊಳಿಸುವುದರ ಮುಖಾಂತರವಾಗಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಎಲ್ಲೇ ಮಾತನಾಡಿದ್ರು ಸಹಿತ ಯಾರದೇ ಮೇಲೆ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಇದೆ ಅಂತ ಯಾರೂ ಭಾವನೆ ಮಾಡಬಾರ್ದು.
ಜೊತೆಗೆ ಯಾವುದೋ ಹಠದಿಂದ ಮಾಡ್ತಾ ಇದ್ದೀವಿ ಅನ್ನುವಂಥ ಭಾವನೆ ಬರಬಾರ್ದು, ಎಲ್ಲೋ ಪ್ರತಿಷ್ಠೆ ಇದೆ ಅನ್ನುವಂಥ ಭಾವನೆ ಬರಬಾರ್ದು. ಆದರೆ ಎಲ್ಲೋ ಒಂದು ಗಡಿಯನ್ನ ನಾವು ದಾಟಿದಾಗ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅಂದ್ರೆ ಹೇಗಿದ್ರು, ಅವರ ಗೌರವ ಹೇಗಿತ್ತು, ಸರ್ಕಾರ ಹೇಗೆ ನೋಡ್ತಾ ಇತ್ತು ಅನ್ನೋದಕ್ಕೆ ಎರಡೇ ಎರಡು ಉದಾಹರಣೆಗಳನ್ನ ಕೊಡ್ತೀನಿ. ಡಿ ದೇವರಾಜ ಅರಸು ಅವರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.